ದರ್ಶನ್ ಸಾವಿರ ಜನ ಸಾವಿರ ಹೇಳಿ ಸರ್, ನಾನು ಜಾತಕದ ಮೇಲೆ ಡಿಸೈಡ್ ಆಗಿರ್ತೀನಿ. ಯಾಕಂದರೆ ನನ್ನ ಒಪಿನಿಯನ್ ಜಾತಕ ಅಷ್ಟೇ, ಕಂಪ್ಲೇಂಟ್ ಅವೆಲ್ಲ ನನಗೆ ಅದು ಸಂಬಂಧ ಇಲ್ಲ 100%. ಇನ್ನು ಅವರು ಸ್ವಲ್ಪ ಒಳಗೆ ಹೋಗ್ಬೋದಾಗಿತ್ತು, ಇನ್ನೂ ಸ್ವಲ್ಪ ದಿವಸ ಟೈಮ್ ತಗೊಂಡು ಆ ಒಳಗೆ ಹಾಕಿಲ್ಲ, ಹಂಗಾಗಿ ಪರಪ್ಪನಗರ ಅವ್ರಿಗೆ. ಆದರೂ ಅವರು ಅದರಿಂದೆಲ್ಲ ಮುಕ್ತಿ ಆಗ್ತಾರೆ, ರಾಜಕೀಯ ಬರ್ತಾರೆ.
ಇನ್ನು ಎಷ್ಟು ದಿನ ಅವ್ರಿಗೆ ಇವಾಗ ನಾಳೆ ಏನಾಗ್ಬೋದು ಗುರುಗಳೇ? ಅಂದ್ರೆ ನಾಳೆ ಈಗ ಕೋರ್ಟ್ ಪ್ರೊಡ್ಯೂಸ್ ಮಾಡ್ತಾರೆ, ಅದಾದ್ಮೇಲೆ ಏನು ಜೈಲಿಗೆ ಹಾಕ್ತಾರಾ ಅಥವಾ ಜೈಲಲ್ಲೇ ಇರ್ಬೇಕಾ?
ಅವ್ರು ಜೈಲಿಗೆ ಹಾಕ್ಬಿಟ್ರೆ ಅವ್ರು ನೆಮ್ಮದಿ ಆಗಿರುತ್ತೆ.
ಈ ಕಾನೂನು ಹೋರಾಟ ಎಷ್ಟು ದಿನ ನಡೀಬೋದು?
ನನ್ನ ಪ್ರಕಾರ ಅವ್ರು ಜೈಲಿಗೆ ಹಾಕ್ಬಿಟ್ರೆ ಅವ್ರು ನೆಮ್ಮದಿ ಆಗಿರುತ್ತೆ, ಅಲ್ಲಿಗೆಲ್ಲ ಕ್ಲಿಯರಾಗಿ ಮಾಡ್ಕೊತಾರೆ. ಅದು ಏನು ಅವ್ರಿಗೆ ಬೇಲ್ ಹೆಂಗೆ ತಗೋಬೇಕಂದ್ರೆ ಈ ಪೊಲೀಸ್ನವ್ರು ಅದೇನೇ ಕೊಟ್ಟಿದ ತಕ್ಷಣ ಬೇಲ್ ಆಗುತ್ತೆ ಸರ್.
ಏನು ಕಷ್ಟ ಅಂತಿದ್ದಾರೆ ಗುರುಗಳೇ ಈಗಿರೋ ಪರಿಸ್ಥಿತಿಯಲ್ಲಿ.
ಎಲ್ಲರೂ ಹೇಳ್ತಾರೆ ಸರ್, ಯಾವುದನ್ನು ಸರ್ ಸುಲಭ ಅನ್ನೋದು ಯಾರಿಲ್ಲ ಸರ್.
ಹ್ಮ್
ಸರ್ ಐಸ್ ಕ್ರೀಮ್ ತುಂಬ ಸುಲಭ ಸರ್.
ಹ್ಮ್
ಒಬ್ರು ಥೈರಾಯ್ಡ್ ಬಂದವನಿಗೆ ಐಸ್ ಕ್ರೀಮ್ ತಿನ್ನಿಸಿ ಸರ್, ಅವ್ನಿಗೆ ಕಷ್ಟ ಸರ್.
ಹ್ಮ್
ಥೈರಾಯ್ಡ್ ಬಂದವನಿಗೆ ಐಸ್ ಕ್ರೀಮ್ ತಿನ್ನೋದು ಕಷ್ಟ, ಶುಗರ್ ಬಂದವನಿಗೆ ಕಾಫಿ ಕುಡಿಯೋದು ಕಷ್ಟ. ಹಾಗೆ ಯಾರಿಗೆ ಶುಗರ್ ಬಂಯಿತೋ ಯಾರಿಗೆ ಥೈರಾಯ್ಡ್ ಬಂಯಿತೋ ಯಾರಿಗೆ ಗೊತ್ತು ಸರ್.
ಹ್ಮ್ ಹ್ಮ್
ಫಿಟ್ಟಾಗಿದ್ದವನಿಗೆ ಆರಾಮಾಗಿರ್ತಾರೆ. ಅವ್ರ ಗ್ರಹಗಳು ಅವರ ದಶೆಗಳು ಸರ್ ತುಂಬ ರಿಸಲ್ಟನ್ನು ತಂದು ಕೊಡುತ್ತೆ ಸರ್. ದಯವಿಟ್ಟು ಇದೊಂದು ಕೆಟ್ಟ ಟೈಮಿಂದ ಆಚೆ ಬರ್ತಾರೆ.
ಹ್ಮ್
ಅವ್ರ ಶತ್ರುಗಳಿಗೆಲ್ಲ ಆಗಲೇಬೇಕು ಅನ್ನೋರಿಗೆಲ್ಲ ಅವರು ಒಂಥರ ಊಟ ಮಾಡಿದ್ದಾರೆ, ಅವ್ರಿಗೆ ಸಂತೋಷ ಆಗಿರ್ಬೋದು.
ಹ್ಮ್ ಹ್ಮ್
ಇವರು ತಪ್ಪು, ಅದು ಯಾಕೆ ತಪ್ಪು ಮಾಡಿ ಸಿಗಾಕಿಬಿಟ್ರು. ಅವ್ರ ಜೊತೆಲಿದ್ದರು ಒಬ್ಬರು ಸರಿಲ್ಲ. RR Nagar first of all vastu ಸರಿಲ್ಲ. ಹಾಗಾಗಿ ಅವರು 10ನೇ ಮನೆ ಸೂರ್ಯ ಇದ್ದಾನೆ, 4ನೇ ಮನೆ ನೋಡ್ತಾನೆ.
ಹ್ಮ್
10ನೇ ಮನೆ ಸೂರ್ಯನ ಅವ್ರ ಅಧಿಕಾರವನ್ನು ಅನುಭವಿಸ್ತಾರೆ ಸರ್.
ಹ್ಮ್
ಕರ್ನಾಟಕದಲ್ಲಿ ಒಂದು ಮಿನಿಸ್ಟರ್ ಸ್ಥಾನ ಅನುಭವಿಸ್ತಾರೆ.
ಈಗ ಅವ್ರು ಹೊರಗಡೆ ಬಂದಿದೆ RR ನಗರದಲ್ಲೇ ಕಂಟಿನ್ಯೂ ಆದ್ರೆ ಹೆಂಗೆ ಗುರುಗಳೇ? ಸಮಸ್ಯೆ ಹೆಂಗೆ ಕಂಟಿನ್ಯೂ ಆಗುತ್ತಾ ಅಥವಾ ಹೊರಗಡೆ ಬರ್ಬೇಕಾ ಹೆಂಗೆ?
ಇಲ್ಲ ನೋಡಿ, ಈ RR ನಗರದ ಮನೆ ಇದೆಯಲ್ಲ, ನನಗೆ ತಿಳಿದಿರೋ ಮಟ್ಟಿಗೆ, ನನಗೆ ಗೊತ್ತಿರೋ ಡಾಕ್ಯುಮೆಂಟ್ಸ್ ಪ್ರಕಾರ ಅವ್ರು RR ನಗರ ಬಿಡೋ ಪ್ಲ್ಯಾನ್ ಇತ್ತು.
ಹ್ಮ್ ಹ್ಮ್
ನನಗೆ ಗೊತ್ತಿರೋ ಒಳ ಮಾಹಿತಿಯಿಂದ ನೈಸ್ ರೋಡಲ್ಲಿ ಮನೆ ಮಾಡ್ಕೆ ಹೋಗ್ಬೇಕು ಅಂತ ಇದ್ರು 100%. ರುದ್ರೇಶ್ವರನ ಹತ್ರ ಒಂದು ಜಾಗವನ್ನು ಮಾತಾಡಿದ್ರಂತೆ, ನನಗೆ ಗೊತ್ತಿರೋದು ಹೇಳ್ತೀನಿ.
ಹ್ಮ್
ರುದ್ರೇಶ್ವರನ ಅಲ್ಲಿ ಬರಬೇಕು, ಅಲ್ಲಿ ಹೋಗ್ಬೇಕು ಅಂತ. ಹಾಗಾಗಿ ಅದು ಆಗಿಲ್ಲ, ಅಷ್ಟರೊಳಗಡೆ ಇಷ್ಟ ಆಗಿತ್ತು. ಇಲ್ಲಾಂದ್ರೆ ಆ ಕಡೆ ಹೋಗ್ತಾಯಿದ್ರು ಅವರು, ಆ ಕಡೆ ಹೋಗ್ತಾಯಿದ್ರು.
ಹ್ಮ್
ನೈಸ್ ರೋಡಿಂದ ಆ ಕಡೆ ಹೋಗೋ ಪ್ಲ್ಯಾನ್ ಇತ್ತು. ನನಗೆ ಗೊತ್ತಿರೋ ಸರ್ಕಲ್, ನಾವು ಒಂದು ಜನರಲಾಗಿ ಮಾತಾಡೋಂಥ ಎಷ್ಟೋ ವಿಷಯಗಳು ನಮ್ಮ ಕಿವಿಗೆ ಬಂದಿರ್ತವೆ. ಹಾಗಾಗಿ ಇವಾಗ RR ನಗರ ಅವ್ರು ಮಾರ್ಬಿಟ್ಟು ಹೋದರೆ ಬೆಟರ್. ಆಮೇಲೆ ಅವ್ರ ಮನೆ ಇದೆಯಲ್ಲ ಸರ್, ಅದು ರೆಡ್ ಕಲರ್ ಅವ್ರಿಗೆ ಆಗಿ ಬರಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಯಾವಾಗಲೂ 8ನೇ ತಾರೀಕು 9ನೇ ತಾರೀಕು ಆಗಲ್ಲ. ಇದು 2011 ಆಜುಬಾಜುಲೆಲ್ಲೋ ಆವಾಗಲೂ ಕೂಡ ಅವರು 9ನೇ ತಿಂಗಳಲ್ಲಿ 8ನೇ ತಾರೀಕಿಗೆ ಅವರು ಅರೆಸ್ಟ್ ಆಗ್ತಾರೆ.
ಹ್ಮ್
ಇವಾಗಲೂ 8ನೇ ತಾರೀಕಿನ ಅದು ಘಟನೆ 9ನೇ ತಾರೀಕು ಆಗುತ್ತೆ. ಆಮೇಲೆ ಅವ್ರಿಗೆ ಯೆಲ್ಲೋ ಕಲರ್ ಆಗಿ ಬರಲ್ಲ.
ಹ್ಮ್
ಅವ್ರ ಲೈಫಲ್ಲಿ ಫಸ್ಟ್ ಟೈಮ್ ಯೆಲ್ಲೋ ಕಲರ್ ತಗೊಂಡಿದ್ದು, ಅದು ಪಾಂಡಿಚೇರಿ ಕ್ಷೇತ್ರದ ಒಂದು ಯೆಲ್ಲೋ ಕಲರೇ ತಗೋತಾರೆ ಕಾರ್ ಬಗ್ಗೆ.
ಹ್ಮ್
ದರ್ಶನ್ ಹುಟ್ಟಿರೋದು 7ನೇ ತಾರೀಕು 16. ಯಾಕಂದರೆ ಅವರು 6 and 7, 7 and 6 combination ಹುಡ್ತಾರೆ.
ಹ್ಮ್
ಅವ್ರಿಗೆ 3 ಮತ್ತು 3 ಆಗೋದಿಲ್ಲ. 3 ಅಂದರೆ ಯೆಲ್ಲೋ ಕಲರ್ ಅವ್ರಿಗೆ ಆಗಿ ಬರಲ್ಲ. ಆಮೇಲೆ ಅವ್ರಿಗೆ PN ಅಕ್ಷರ ಆಗಿ ಬರಲ್ಲ 100%.
ಹ್ಮ್
ಅವ್ರಿಗೆ ಪಿ ಇಂದ ಯಾವ ಸಿನಿಮಾನೂ ಸಕ್ಸಸ್ ಆಗಿಲ್ಲ. ಅವ್ರಿಗೆ ಎಂ ಅಕ್ಷರ ತುಂಬ ಚೆನ್ನಾಗುತ್ತೆ, RN ಅಕ್ಷರ ಸೂಪರ್ ಆಗುತ್ತೆ, ಕೆನೂ ಆಗುತ್ತೆ. ಅದು RR ನಗರ ವಾಸ್ತು ಇಲ್ಲ.
ಓಕೆ
ಹಾಗಾಗಿ RR ನಗರ ಈ ಸರಿ ನನ್ನ ಪ್ರಕಾರ ಖಾಲಿ ಮಾಡ್ತಾರೆ ಸರ್, 100ಕ್ಕೆ 100% ಖಾಲಿ ಮಾಡ್ತಾರೆ.
ಓಕೆ ಓಕೆ ಗುರುಗಳೇ, ಮಾತಾಡ್ತೀನಿ ನಾನು.